ಏನಾದ್ರು ರೀಸನ್, ಪರ್ಟಿಕ್ಯುಲರ್ ರೀಸನ್ ಇದೆಯಾ?
ನನಗೆ ನಿಮಗೆ ಎಷ್ಟು ಗೊತ್ತೋ ಅಷ್ಟೇ ಗೊತ್ತಿರೋದು. ನನಗೆ ಹೇಳೂ ಇಲ್ಲ ಪ್ರೊಡ್ಯೂ ನನಗೆ ಡೈರೆಕ್ಟ್ರು. ಯಾವಾಗ ಪಬ್ಲಿಸಿಟಿಯಲ್ಲಿ ಮಾತ್ರ darshan ಹೆಸ್ರು ಹಾಕಿದ್ರು. Darshan ಕೆಲ ಓಪನಿಂಗ್ ಪಿಕ್ಚರ್ ಡೈಲಾಗ್ ಮಾತಾಡ್ಸಿದ್ದೀನಿ ಸರ್ ಅಂತ ಮೊನ್ನೆ ಡಬ್ಬಿಂಗ್ ಮುಗಿಸ್ಕೊಂಬರ್ಬೇಕಾದ್ರೆ ಹೇಳಿದ್ರು. ನಾನು ಓಕೆ ಅಂದ್ಕೊಂಡು ಹೊರಟೆ ಅಷ್ಟೇ. ನಾನೇನು ಜಾಸ್ತಿ ಕೇಳೋ, ಯಾಕಂದರೆ ನನ್ನನ್ನು ಕೇಳೇನು ಮಾಡಿಲ್ಲ ಅದು, ಅವ್ರು ಮಾಡಿದ್ದಾರೆ, okay well and good.
Sir, ಆ ಸಿನಿಮಾ ಬಗ್ಗೆ
Darshan ಆಗಲಿ, ಸುದೀಪ್ ಆಗಲಿ, ಯಶ್ ಆಗಲಿ, ಇಲ್ಲ ನಾವಾಗಲಿ, ನಾವು ಒಬ್ರಿಗೊಬ್ರು ಏನಾದರೂ ಈ ಥರ ಒಬ್ರಿಗೊಬ್ರು ಉಪಯೋಗ ಆದರೆ ಮಾಡ್ತಾನೆ ಹೋಗಿರ್ತೀವಿ. ಅದೇನು ದೊಡ್ಡ ವಿಷಯ ಅಲ್ಲ ಅದು, ಇದನ್ನ ಹೊಸ್ತೇನಲ್ಲ ಅದು. ಸುದೀಪ್ ವಾಯ್ಸ್ ಕೊಡು ಅಂದರೆ ಕೊಡ್ತಾರೆ. ಅದು ಅದು ಹೀರೋಗಳಲ್ಲಿರೋ ಅಂಡರ್ಸ್ಟ್ಯಾಂಡಿಂಗ್ ಯಾರು ನಮಗೋಸ್ಕರ ಮಾಡಿದ್ರೆ ನಿಮಗೋಸ್ಕರ ಮಾಡಿದ್ರೆ ಅನ್ನೋಕ್ಕಿಂತ ಧಾರಾಳವಾಗಿ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಅವರೊಬ್ಬರೇ ಅಲ್ಲ.
ಸರ್, ಮತ್ತೆ ದಶರಥ ಈಗ ಮೂವಿ ಎಷ್ಟಕ್ಕೆ ಬಂದಿದೆ? ಕಂಪ್ಲೀಟ್ ಆಯ್ತಾ? ಯಾವಾಗ ಬರ್ಬೋದು?
ನನ್ನ ಪೋರ್ಷನ್ ಕಂಪ್ಲೀಟ್ ಆಗೋಯ್ತು.
ದಶರಥ ರಾಜೇಂದ್ರ ಪನ್ನಪ್ಪದಲ್ಲಿ ಯಾವ್ದು ಸರ್? ದಶರಥ ರಾಜೇಂದ್ರ
ರಾಜೇಂದ್ರ ಪೊನ್ನಪ್ಪ ಇನ್ನೂ ಫೈವ್ ಸಿಕ್ಸ್ ಮಂತ್ಸ್ ಮೇಲೆ ಬೇಕು.
ಹಾಗಾದ್ರೆ ಫಸ್ಟು ದಶರಥ.
ಹೌದೌದು, ಫಸ್ಟು ದಶರಥ.